ನಮ್ಮ chitradurga ಜಿಲ್ಲೆ ಬಯಲು ಸೀಮೆ ಪ್ರದೇಶವಾಗಿದ್ದು ನೀರಾವರಿ ಬಂದರೆ ಮಾತ್ರ ನಮಗೆಲ್ಲ ಅನುಕೂಲವಾಗುತ್ತದೆ. ಈ ನಿಟ್ಟಿನಲ್ಲಿ chitradurga ಜಿಲ್ಲಾ ನೀರಾವರಿ ಅನುಷ್ಠಾನ ಹೋರಾಟ ಸಮಿತಿ ಸ್ವಯಂ ಪ್ರೇರಿತ chitradurga ಬಂದ್ ಮಾಡಿ ಪ್ರತಿಭಟನೆ ಮಾಡುತ್ತಿರುವುದಾಗಿ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಮುದಿಯಪ್ಪ ತಿಳಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಸರ್ವೋದಯ ಕರ್ನಾಟಕ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಆಟೋ ಚಾಲಕರು, ಎಪಿಎಂಸಿ, ಬೀದಿ ಬದಿ ವ್ಯಾಪಾರಿಗಳು, ಕರ್ನಾಟಕ ರಕ್ಷಣಾ ವೇದಿಕೆಯ ಟೆಲ್ ಮಾಲೀಕರು, ಖಾಸಗಿ ಬಸ್ ಮಾಲೀಕರ ಸಂಘ ಹಾಗೂ ಇನ್ನೂ ಸಂಘಟನೆಗಳು chitradurga ಬಂದ್ಗೆ ಬೆಂಬಲ ನೀಡಿದವು. ಈ ಸಂದರ್ಭದಲ್ಲಿ ದಿನೇಶ್ ಗೌಡಗೆರೆ, ಮಾಲತೇಶ್ ಅರಸ್, ಬೋರಸ್ವಾಮಿ, ಓಬಳೇಶ್, ಅಶೋಕ್, ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿ ಅಧ್ಯಕ್ಷರಾದ ಮುತ್ತಯ್ಯ ಇನ್ನಿತರರು ಇದ್ದರು.
ಕಾನೂನಿಗಿಂತ ದೊಡ್ಡವರು ಯಾರೇ ಇಲ್ಲ, ಸಂವಿಧಾನಕ್ಕಿಂತ ದೊಡ್ಡವರು ಯಾರೇ ಇಲ್ಲ, ನ್ಯಾಯಾಲಯಕ್ಕಿಂತ ದೊಡ್ಡವರು ಯಾರೇ ಇಲ್ಲ. ಎಲ್ಲ ಬಿಟ್ಟು ಅಲ್ಲಿ ಒಬ್ಬ ಶಾಸಕ ಏಳು ವರ್ಷಗಳಿಂದ ಆಗಂತ ಕಾಲುವೆನ ಕಾಮಗಾರಿ ಆಗದಕ್ಕೆ ತಡೆಗಟ್ಟಿ ಇವತ್ತು ನಮ್ಮ ದುರ್ಗದ ಜನರನ್ನ ಈ ಸ್ಥಿತಿ ತಳ್ಳಿದ್ದಾರೆ. ನಾನು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ಈ ದೇ ಈ ರಾಜ್ಯದಲ್ಲಿ ಒಂದು ಕಾನೂನು ಅಂತ ಇದೆಯಾ? ಈ ರಾಜ್ಯದಲ್ಲಿ ಒಂದು ವ್ಯವಸ್ಥೆ ಇದೆಯಾ? ನಿಮ್ಗೆ ನಾಚಿಕೆ ಆಗಲ್ವಾ? ಯಾವನೋ ಒಬ್ಬ ಗುಂಡಾ ಶಾಸಕ ಅಡ್ಡ ಆಗ್ತಾನೆ ಕಾಮಗಾರಿ ಅನ್ನೋದಾರೆ, ನೀವು ಏನಕ್ಕಿದ್ದೀರಿ? ಮತ್ತೆ ಏನಕ್ಕಿದ್ದೀರಿ ಹೇಳಿ? ನೀವು ಸರ್ಕಾರ ಏನಕ್ಕೆ ನಡೆಸ್ತೀರಿ ನೀವು? ಆ?
ಎಸ್ ಆರ್ ರೇಟ್ ವರ್ಷಕ್ಕೆ ವರ್ಷ ಎಸ್ ಆರ್ ರೇಟ್ ಜಾಸ್ತಿ ಆಗ್ತಾ ಇರ್ತದೆ. ಈಗ ಐನೂರು ಕೋಟಿ ಇದ್ದಿದ್ದು ಮುಂದಿನ ವರ್ಷಕ್ಕೆ ಸಾವಿರ ಕೋಟಿ ಬೇಕಾಗ್ತದೆ ಕಾಮಗಾರಿ ಚಾಲನೆ ಮಾಡೋಕ್ಕೆ. ಅದಕ್ಕಾಗಿ ನಾವೆಲ್ಲ ರೈತ ಮುಖಂಡರು ಒಗ್ಗಟ್ಟಾಗಿ ಈಗ ನಮ್ಮ chitradurgaದಲ್ಲಿ ಜಿಲ್ಲೆಯಲ್ಲಿ ನಾವು ಬಂದ್ ಮಾಡಿದ್ವಿ. ಆ ನಾವು ಬಂದ್ ಯಾರು ನೋಡ್ತಿದ್ದಾರೆ ಅಂದ್ರೆ ನಮ್ಮ chitradurga ಮಾತ್ರ ರೈತ ಮುಖಂಡರು ನೋಡ್ತಿದ್ವಿ. ನಮ್ಮ ಜಿಲ್ಲಾ ನೀರಾವರಿ ಸಮಿತಿಯ ಕಾರ್ಯಾಧ್ಯಕ್ಷರು ನಿಂಗಾರೆಡ್ಡಿ ನಾವು ಒಂದು ಮನವಿ ಮಾಡೋದು ಏನಂದ್ರೆ, ನಮ್ಮ ಆರು ಜನ ಶಾಸಕರನ್ನು ಮತ್ತು ಮಂತ್ರಿಯನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಿ ನಾವು ನಮ್ಮ ಕೂಗನ್ನು ಬೆಂಗಳೂರು ವಿಧಾನಸೌಧ ಮುಂದೆ ನಾವು ಧರಣಿ ಮಾಡಬೇಕು. ಆಗ ಮಾತ್ರ ನಮ್ಮ ಮುಖ್ಯಮಂತ್ರಿ ಗಮನಕ್ಕೆ ಹೋಗ್ತತೆ. ಆ ಕಾರಣ ಎಲ್ಲಾ ಸಂಘ ಸಂಸ್ಥೆಗಳು ಇನ್ನೊಂದಿನ ಒಂದು ಸಭೆ ನಡೆಸಿ ನಾವೆಲ್ಲ ಎಲ್ಲಾ ಸಂಘಟನೆಯವರು ಸೇರಿ ನಾವು ಬೆಂಗಳೂರು ಚಾಲ ಅಂದ್ರೆ ಬೆಂಗಳೂರಿಗೆ ಬಸ್ ಮುಖಾಂತರ ಹೋಗಿ ವಿಧಾನಸಭೆ ಮುಂದೆ ಧರಣಿ ಮಾಡಿದ್ರೆ ನಮ್ಗೆ ಅನುಕೂಲ ಹೋಗ್ತದೆ. ನಾವು ಮುಂದಿನ ದಿನಗಳಲ್ಲಿ ನಮ್ಮ chitradurga ಜಿಲ್ಲೆ ನೀರಾವರಿ ಹೋರಾಟ ಮಾರ್ಗದರ್ಶನದಿಂದ ಮುಂದಿನ ದಿನಗಳಲ್ಲಿ ನಾಯಕನನ್ನು ಸಹ ಬಂದ್ ಬಂದ್ ಮಾಡ್ತೀವಿ. ನಾವು ಯಾವತ್ತಿಗೂ ರೈತರ ಪರ ಹೋರಾಡಬೇಕು. ಯಾಕಂದ್ರೆ ಮೈಕ್ ಹಿಡ್ಕೊಳ್ಳೋದೇ ಪಾರ್ಟಿ ಪಾರ್ಟಿ ವಿಚಾರ ಯಾರು ಮಾತಾಡಬಾರ್ದು. ನಮ್ಮ ಕೂಗು ನೀರಾವರಿ ಆಗಿರಬೇಕು. ನಮಗೆ ಬಯಲು ಸೀಮೆ, ಬಯಲು ಸೀಮೆಗೆ ನೀರಾವರಿ ಬಂದ್ರೆ ಮಾತ್ರ ನಮಗೆ ಅನುಕೂಲವಾಗ್ತದೆ. ಎಲ್ಲ ಶಾಸಕರು ನಮಗೆ ಬೆಂಬಲ ಕೊಡಬೇಕು. ಯಾವೇ ಪಕ್ಷಾತೀತವಾಗಿ ಬೆಂಗಳೂರು ಕರ್ಕೊಂಡು ಹೋಗ್ಬೇಕು. ಅವರೇ ಅವರ ಕ್ಷೇತ್ರ ಶಾಸಕರು ಅವರವರೇ ಬಸ್ಸುಗಳು ಮಾಡಿ ನಮ್ಮ ರೈತರ ಮುಖಂಡರು ಕರ್ಕೊಂಡು ಹೋಗಿ ವಿಧಾನಸೌಧ ಮುಂದೆ ನಾವು ಧರಣಿ ಮಾಡಿ ಅವ್ರಿಗೆ ಮನವಿ ಮಾಡಿ ಕೊಟ್ಟು ಹೋದ್ರೆ ಮಾತ್ರ ನಮಗೆ ಮುಖ್ಯಮಂತ್ರಿ ಗಮನ ತಿಳಿಸುತ್ತೆ. ಆಮೇಲೆ ಮುಂದೆ ಇಪ್ಪತ್ತೆಂಟನೇ ತಾರೀಕಿಗೆ ಇಲ್ಲಿ ಸಿ ಎಂ ಅವರು ಬಂದಂತ ಕಾರ್ಯಕ್ರಮ ಇದೆ. ಎಲ್ಲ ಮುಖಂಡರು ಹೋಗಿ ಎಲ್ಲರೂ ಸೇರಿ ಹೋಗಿ ಅವ್ರಿಗೆ ಮನವಿ ಮಾಡೋಣ, ನಮಗೆ ಬೇಕೇ ಬೇಕಂತ.